ಹೇ ಪಾರ್ಥ, ಭಯ ನಮ್ಮಲ್ಲಿ ಪ್ರತಿಯೊಬ್ಬರಿಗೂ ಇದೆ. ಕೆಲವೊಮ್ಮೆ ಸೋಲಿನ ಭಯ, ಕೆಲವೊಮ್ಮೆ ಪ್ರಿಯರನ್ನು ಕಳೆದುಕೊಳ್ಳುವ ಭಯ, ಅಪಮಾನದ ಭಯ, ಅವಮಾನವಾಗಬಹುದು ಎಂಬ ಭಯ, ಇನ್ನೆಲ್ಲವೂ ತಪ್ಪೋ ಹಾಗೆ ಭಯ. ಆ ಸಂದರ್ಭದಲ್ಲಿ ಗೀತೆಯ ಪಾಠಗಳು ದಾರಿ ತೋರಿಸಬಲ್ಲವು. ಪಾಠ ಒಂದು: ಭಯದ ಮೂಲ ಅಜ್ಞಾನ.
ನಾಸ್ತಿ ಬುದ್ಧಿರಯುಕ್ತಸ್ಯ ನ ಚಾಯುಕ್ತಸ್ಯ ಭಾವನಾ ನ ಚಾಭಾವಯತಃ ಶಾಂತಿಃ ಅಶಾಂತಸ್ಯ ಕುತಃ ಸುಖಂ.
ಭಯ ಅಂದರೆ ಮನಸ್ಸಿನ ಅಸ್ಥಿರತೆ, ಜ್ಞಾನದ ಲೋಪ. ಅದಕ್ಕಾಗಿಯೇ ಕೃಷ್ಣನು ಹೇಳುತ್ತಾನೆ, ಯಾರು ಆತ್ಮಜ್ಞಾನವಿಲ್ಲದವನು ಅವನಿಗೆ ಶಾಂತಿ ಸಿಗುವುದಿಲ್ಲ. ಶಾಂತಿ ಇಲ್ಲದವನಿಗೆ ಸಾರ್ಥಕವಾದ ಸುಖವೇ ಇಲ್ಲ. ಈ ಶರೀರ ಶಾಶ್ವತ ಅಲ್ಲ. ಈ ಆತ್ಮ ಶರೀರಕ್ಕೆ ಸೇರಿದ್ದಲ್ಲ. ಯಾವಾಗ ನಾವು ಸತ್ಯವನ್ನು ಮರೆತು ಈ ಶರೀರವೇ ನಾನೆಂದು ಭ್ರಮಿಸುತ್ತೇವೋ ಅದಾಗ ಮನಸ್ಸು ಅಸ್ಥಿರವಾಗುತ್ತದೆ. ಅದು ಅಸ್ಥಿರತೆ, ಸೋಲು, ವಿರಹ ಎಲ್ಲವನ್ನೂ ಭೀತಿಯಾಗಿ ಪರಿಗಣಿಸುತ್ತದೆ. ಯುದ್ಧದ ಮೊದಲು ಅರ್ಜುನನು ತನ್ನ ಬಂಧುಗಳನ್ನು ನೋಡಿ ಬೆದರಿದನು. ಅವನಿಗೆ ಗೊತ್ತಿರಲಿಲ್ಲ ಈ ಶರೀರ ನಶ್ವರ ಎಂದು. ಹೇ ಪಾರ್ಥ, ನಿನ್ನ ಜೀವನದಲ್ಲೂ ಉದ್ಯೋಗ ಕಳೆದು ಹೋಗಬಹುದು, ಸಂಬಂಧ ಮುರಿಯಬಹುದು, ಮನಸ್ಸು ಭಯ ಬೀಳಬಹುದು. ಆದರೆ ಆತ್ಮಜ್ಞಾನವಿದ್ದರೆ ಭಯವೂ ಕಡಿಮೆಯಾಗುತ್ತದೆ. ಅರಿವಿಲ್ಲದೆ ಇರುವ ಬದಲಾವಣೆಯೇ ನಮ್ಮ ಭಯಕ್ಕೆ ಮೂಲ. ಆದರೆ ಜ್ಞಾನವೆಂಬ ಬೆಳಕು ನಿನ್ನೊಳಗೆ ಬಂದಾಗ ಭಯ ಪಲಾಯನವಾಗುತ್ತದೆ. ಪಾಠ ಎರಡು: ಭಯ ಬಂದಾಗ ಓಡಬೇಡ.
ಕ್ಲೈಬ್ಯಂ ಮಾಸ್ಮಗಮಃ ಪಾರ್ಥ ನೈತತ್ತ್ವಯ್ಯುಪಪದ್ಯತೆ. ಕ್ಷುದ್ರಂ ಹೃದಯ ದೌರ್ಬಲ್ಯಂ ತ್ಯಕ್ತೋತ್ತಿಷ್ಠ ಪರಂತಪ.
ಹೇ ಪಾರ್ಥ, ಈ ನಿರ್ಗುಣತೆ ಅಥವಾ ಹೀನ ಭಾವನೆ ನಿನಗೆ ತಕ್ಕದ್ದು ಅಲ್ಲ. ಇದು ನಿನಗೆ ಅನುಚಿತವಾಗಿದೆ. ಈ ಹೃದಯದ ದುರ್ಬಲತೆಯನ್ನು ತ್ಯಜಿಸಿ ಎದ್ದು ನಿಲ್ಲು, ಶತ್ರುಗಳನ್ನು ಜಯಿಸುವ ಶೂರನಾಗು. ಅರ್ಜುನನು ಕುಳಿತು ಧನುಸ್ಸನ್ನ ಬದಿಗಿಟ್ಟಿದ್ದ. ಅವನ ಕೈ ಕಂಪಿಸುತ್ತಿದ್ದವು, ಮಾತು ಮುಗಿಯುತ್ತಿರಲಿಲ್ಲ. ಆಗ ಕೃಷ್ಣನು ಈ ಶ್ಲೋಕ ಹೇಳಿದನು. ನಮ್ಮ ಬದುಕಲ್ಲಿಯೂ ಆಗುವುದು ಹೀಗೆಯೇ. ಭಯ, ನಿರಾಸೆ, ನಿಷ್ಪ್ರಯೋಜಕತೆ. ಆ ಕ್ಷಣದಲ್ಲಿ ಈ ಶ್ಲೋಕವನ್ನು ನೆನಪಿಸಿಕೊಳ್ಳಿ. ಕ್ಷುದ್ರಂ ಹೃದಯ ದೌರ್ಬಲ್ಯಂ ತ್ಯಕ್ತ್ವೋತ್ತಿಷ್ಠ. ದುರ್ಬಲತೆಯನ್ನು ಬಿಡು, ಎದ್ದೇಳು ಪಾರ್ಥ.
ಪಾಠ ಮೂರು: ಕೃಷ್ಣನು ನಿನ್ನೊಂದಿಗೆ ಇದ್ದಾನೆ.
ತೇಷಾಂ ಸತತಯುಕ್ತಾನಾಂ ಭಜತಾಂ ಪ್ರೀತಿಪೂರ್ವಕಂ ದದಾಮಿ ಬುದ್ಧಿಯೋಗಂ ತಂ ಯೇನ ಮಾಮುಪಯಾಂತಿ ತೇ.
ಅರ್ಥಾತ್ ನನ್ನಲ್ಲಿ ನಿತ್ಯನಿಷ್ಠರಾಗಿ ಪ್ರೀತಿಯಿಂದ ಭಜನೆ ಮಾಡುವವರಿಗೆ ಅವರು ನನ್ನನ್ನು ತಲುಪಲು ಸಾಧ್ಯವಾಗುವಂತಹ ಬುದ್ಧಿಯೋಗವನ್ನು ನಾನೇ ನೀಡುತ್ತೇನೆ. ಕುರುಕ್ಷೇತ್ರ ಯುದ್ಧದಲ್ಲಿ ಕೌರವ ಸೇನೆ ದೊಡ್ಡದು. ಕೌರವರ ಪಕ್ಷದಲ್ಲಿ ಹನ್ನೊಂದು ಅಕ್ಷೌಹಿಣಿ ಸೇನೆ ಇದ್ದರೆ, ಪಾಂಡವರ ಪಕ್ಷದಲ್ಲಿ ಇದ್ದದ್ದು ಕೇವಲ ಐದು ಅಕ್ಷೌಹಿಣಿ ಸೇನೆ ಮಾತ್ರ. ಆದರೆ ಅರ್ಜುನನ ಜೊತೆಗೆ ಪರಮಾತ್ಮ ಇದ್ದನು. ನಮ್ಮ ಜೀವನದಲ್ಲೂ ಕೆಲವೊಮ್ಮೆ ಎಲ್ಲರೂ ದೂರವಾಗಿರಬಹುದು. ಆದರೆ ಶ್ರೀಕೃಷ್ಣನು ನಮ್ಮೊಂದಿಗೆ ಸದಾ ಇದ್ದಾನೆ. ಅವನ ಸ್ಮರಣೆಯಲ್ಲಿ ಧೈರ್ಯವನ್ನು ಹೊಂದಿ ನಿನ್ನ ಭಯ ಮತ್ತು ಭೀತಿಯನ್ನು ಎದುರಿಸು ಪಾರ್ಥ. ಪಾಠ ನಾಲ್ಕು: ಆತ್ಮವಿಶ್ವಾಸವಿದ್ದರೆ ಭಯ ಕಮ್ಮಿಯಾಗುತ್ತದೆ.
ಉದ್ಧರೇದಾತ್ಮನಾತ್ಮಾನಂ ನಾತ್ಮಾನಮವಸಾದಯೇತ್. ಆತ್ಮೈವ ಹ್ಯಾತ್ಮನೋ ಬಂಧುಃ ಆತ್ಮೈವ ರಿಪುರಾತ್ಮನಃ.
ಅರ್ಥಾತ್ ಆತ್ಮನೇ ನಿನ್ನ ಬಂಧು, ಆತ್ಮನೇ ನಿನ್ನ ಶತ್ರು. ನಿನ್ನ ಉದ್ಧಾರಕ್ಕೂ ನಿನ್ನ ದುರ್ದಶೆಗೂ ನೀನೇ ಕಾರಣ. ಅದಕ್ಕೆ ಪಾರ್ಥ, ಆತ್ಮವಿಶ್ವಾಸ ಹೊಂದು. ನಿನ್ನ ಮೇಲೆ ನಿನಗೆ ನಂಬಿಕೆ ಇರಲಿ. ಭಯ, ಸೋಲು, ಆತ್ಮನಿಂದನೆ ಈ ಭಾವನೆಗಳನ್ನು ನಾವೇ ಹೊರಡಿಸಬೇಕು. ಆತ್ಮವಿಶ್ವಾಸ ಮತ್ತು ಧೈರ್ಯದಿಂದ ಯತ್ನ ಮಾಡಿದರೆ ನಾವೇ ನಮ್ಮ ಗೆಳೆಯನಾಗುತ್ತೇವೆ. ನಿನ್ನ ಮೇಲೆ ನಿನಗೆ ನಂಬಿಕೆ ಇರಲಿ ಪಾರ್ಥ, ನೀನು ಯೋಗ್ಯ ಹಾಗೂ ಸಮರ್ಥ. ಪಾಠ ಐದು: ಭಯವು ನಿನ್ನ ಧರ್ಮವನ್ನೇ ಬದಲಿಸಬಾರದು.
ಶ್ರೇಯಾನ್ ಸ್ವಧರ್ಮೋ ವಿಗುಣಃ ಪರಧರ್ಮಾತ್ ಸ್ವನುಷ್ಠಿತಾತ್. ಸ್ವಧರ್ಮೇ ನಿಧನಂ ಶ್ರೇಯಃ ಪರಧರ್ಮೋ ಭಯಾವಹಃ.
ನಿನ್ನ ಧರ್ಮವು ನಿನ್ನ ಕರ್ತವ್ಯ. ಅದು ಕೆಲವೊಮ್ಮೆ ಕಠಿಣವಾಗಿರಬಹುದು, ಆದರೆ ಅದು ನಿನ್ನದು. ಅರ್ಜುನನಿಗೆ ಯುದ್ಧವೇ ನಿಜವಾದ ಧರ್ಮ. ಆದರೆ ಭಯದಿಂದ ಅವನು ಹಿಂದೆ ಹೋಗಲು ಬಯಸಿದ. ಕೃಷ್ಣನು ಅರ್ಜುನನಿಗೆ ಬೋಧಿಸಿದ, ನಿನ್ನ ಸ್ವಧರ್ಮದಲ್ಲೇ ನಿನ್ನ ತ್ಯಾಗವೂ ಶ್ರೇಷ್ಠ. ಇಲ್ಲಿ ಧರ್ಮ ಎಂದರೆ ನಿನ್ನ ಕರ್ಮ, ನಿನ್ನ ಕರ್ತವ್ಯ, ನಿನ್ನ ಅನ್ಯಾಯದ ವಿರುದ್ಧ ಹೋರಾಟ. ಯಾರೇ ನಿನ್ನನ್ನು ಹೆದರಿಸಿದರೂ, ಯಾರೇ ಭಯ ಉಂಟು ಮಾಡಿದರೂ ನಿನ್ನ ಧರ್ಮವನ್ನು ಎಂದಿಗೂ ಬಿಟ್ಟು ಬಿಡಬೇಡ ಪಾರ್ಥ.
ಅರ್ಜುನನು ಯುದ್ಧಭೂಮಿಯಲ್ಲಿ ಭಯದಿಂದ ಕುಸಿದನು. ಶ್ರೀಕೃಷ್ಣನು ಅವನಿಗೆ ಧೈರ್ಯ ತುಂಬಿ ತೋರಿದನು. ಅವನ ಧರ್ಮವನ್ನು ನೆನಪಿಸಿ ಆತ್ಮವಿಶ್ವಾಸವನ್ನು ತುಂಬಿದನು. ಈಗ ನಿನ್ನ ಸಮಯ, ಭಯವನ್ನು ಗೆಲ್ಲು. ಕೃಷ್ಣನ ಪಾಠ, ನುಡಿಗಳಲ್ಲಿ ಬೆಳಕು ಇದೆ. ಈ ಸಂದೇಶ ಸ್ಫೂರ್ತಿದಾಯಕವಿದ್ದರೆ ಹಂಚಿಕೊಳ್ಳಿ. ಹೊಸ ಶಕ್ತಿ, ಹೊಸ ಧೈರ್ಯಕ್ಕಾಗಿ ಇನ್ನು ಮುಂದೆ ಕೂಡ ನಡೆಯೋಣ. ಹರೇ ಕೃಷ್ಣ.